Audio Jungle.
ನಿಮ್ಮ ಮಕ್ಕಳ ಕ್ರಿಕೆಟ್ ಪ್ರತಿಭೆಯನ್ನು ಅನಾವರಣಗೊಳಿಸಲು ಮತ್ತು ಅವರನ್ನು ಉತ್ತಮ ಆಟಗಾರರನ್ನಾಗಿ ರೂಪಿಸಲು ಪೋಷಕರು ಸಹಕರಿಸಬೇಕು ಎಂದು ಬೇಲೂರು ಕ್ರಿಕೆಟ್ ಕ್ಲಬ್ನ ಅಧ್ಯಕ್ಷ ರಘುಪತಿ ಹತ್ವಾರ್ ಹೇಳಿದರು. ಪಟ್ಟಣದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸುಮಾರು ಇಪ್ಪತ್ತೈದು ದಿನಗಳ ಕಾಲ ನಡೆದ ಮಕ್ಕಳ ಕ್ರಿಕೆಟ್ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬೇಲೂರು ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ರಘುಪತಿ ಅತ್ವಾರ್, ಮಕ್ಕಳಲ್ಲಿ ಕ್ರೀಡಾ ಉತ್ಸಾಹ ಹೆಚ್ಚಿಸಲು ಹಾಗೂ ಅವರಲ್ಲಿ ಇರುವ ಪ್ರತಿಭೆಯನ್ನು ಗುರುತಿಸಲು ಇಂತಹ ಶಿಬಿರಗಳಲ್ಲಿ ಭಾಗವಹಿಸುವುದು ಅತ್ಯವಶ್ಯಕವಾಗಿದೆ. ಪ್ರತಿ ವಿದ್ಯಾರ್ಥಿಗಳಲ್ಲಿ ಓದಿನ ಜೊತೆಗೆ ನಾನು ಕೂಡ ಕ್ರೀಡಾಪಟುವಾಗಿ ಒಳ್ಳೆಯ ಹೆಸರನ್ನು ಗಳಿಸಬೇಕು ಎಂಬ ಉದ್ದೇಶ ಇರುತ್ತದೆ. ಆದರೆ ಅವರಿಗೆ ಸರಿಯಾದ ಅವಕಾಶಗಳು ಇರುವುದಿಲ್ಲ. ಅದಕ್ಕೆಂದೇ ಇಂತಹ ಶಿಬಿರಗಳು ನಡೆಸಿದಾಗ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆ ಕಲಿಯಲು ಅವಕಾಶ ಸಿಕ್ಕಿದಾಗ ತೋರಿಸಲು ಇದು ಪ್ರಯೋಜನವಾಗುತ್ತದೆ ಎಂದರು. ಅದರಲ್ಲೂ ಗ್ರಾಮೀಣ ಪ್ರತಿಭೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವಂತ ಕೆಲಸ ನಮ್ಮ ಬೇಲೂರು ಕ್ರಿಕೆಟ್ ಕ್ಲಬ್ ಅಕಾಡೆಮಿ ಮಾಡುತ್ತಿದೆ. ಕ್ಲಬ್ನಲ್ಲಿ ಒಟ್ಟು ಮೂವತ್ತೈದು ಜನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಅದರಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಇದ್ದು ತುಂಬಾ ಚೆನ್ನಾಗಿ ಕ್ರಿಕೆಟ್ ಆಟ ಆಡಿರುವುದು ಹೆಮ್ಮೆಯ ವಿಷಯ ಎಂದರು. ಅದರ ಜೊತೆ ಆಟದಲ್ಲಿ ಶಿಸ್ತುಬದ್ಧತೆ ತುಂಬಾ ಮುಖ್ಯ. ಹಿಂದೆ ಎಲ್ಲಾ ಕ್ರೀಡೆಗಳಲ್ಲಿ ಭಾಗವಹಿಸಬೇಕಾದರೆ ತಾಳ್ಮೆ, ಉತ್ತಮ ಕಲಿಕೆ ಇದ್ದು ಸಾಕಷ್ಟು ಜನರು ಬಂದು ಆಟವಾಡುತ್ತಿದ್ದರು. ಆದರೆ ಈಗ ಅದು ಮರೀಚಿಕೆಯಾಗಿ ಯಾರಲ್ಲೂ ಉತ್ಸಾಹ ಇಲ್ಲದೆ ಇರುವುದು ಬೇಸರದ ಸಂಗತಿ ಎಂದರು. ಎಲ್ಲರಲ್ಲೂ ಕ್ರೀಡಾ ಮನೋಭಾವ ಬೆಳೆದು ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕೆಂಬುದೇ ನಮ್ಮ ಆಶಯ ಎಂದು ತಿಳಿಸಿದರು. ನಂತರ ಮಾತನಾಡಿದ ಕ್ಲಬ್ನ ಕಾರ್ಯದರ್ಶಿ ಆರ್ ಎಸ್ ಮಹೇಶ್, ಈ ಶಿಬಿರದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಉತ್ಸಾಹ ನೋಡಿದರೆ ನಮಗೆ ಹೆಮ್ಮೆಯಾಗುತ್ತದೆ. ಮುಂದೆಯೂ ಕೂಡ ಇಂತಹ ಶಿಬಿರಗಳನ್ನು ಮಾಡುವುದರಿಂದ ನಮ್ಮ ಕ್ಲಬ್ ವತಿಯಿಂದ ಹಲವಾರು ಪ್ರತಿಭೆಗಳನ್ನು ಹೊರತರಲು ಸಹಾಯವಾಗುತ್ತದೆ. ನಮ್ಮ ಕ್ಲಬ್ನ ಪದಾಧಿಕಾರಿಗಳು ಇದಕ್ಕೆ ಕೈ ಜೋಡಿಸಿದ್ದು ಸಹಕಾರ ನೀಡಿದ್ದಾರೆ ಎಂದರು.
ಸುಮ್ಮನೆ ಬಂದಿರೋದಲ್ಲ ಯಾರು. ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಆಗಿ ಮಾಡ್ಕೋಬೇಡಿ. ನಮ್ಮ ಕ್ಲಬ್ಬು ಅಂತ ಎಲ್ಲರೂ ಆಡಿ, ಶಿಸ್ತನ್ನು ಪಾಲಿಸಿ ಅಷ್ಟೇ. ನಾನು ಈ ಮೂಲಕ ನನ್ನ ಅಧ್ಯಕ್ಷ ನುಡಿಯಲ್ಲಿ ಹೇಳ್ತಾ ಇರೋದು. ಎಲ್ಲರೂ ಮನಸ್ಸಿಗೆ ಬೇಜಾರಾಗಿದ್ದರೆ ತಪ್ಪು ತಿಳ್ಕೊಬೇಡಿ. ಇದೊಂದು ನಿಮಗೆ ಒಂದು ಆಶೀರ್ವಚನ, ಆಶೀರ್ವಾದ ಅಂತ ತಿಳ್ಕೊಳ್ಳಿ ಮಕ್ಕಳೇ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ ಅಧ್ಯಕ್ಷರ ನುಡಿಯನ್ನು ನುಡಿದಂತಹ ನಮ್ಮ ಸ ನಮ್ಮ ಕ್ಲಬ್ಬಿನ ಅಧ್ಯಕ್ಷರಾದಂತಹ ರಘುಪತಿ ಹತ್ವಾರ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಒಂದು ವಂದನಾರ್ಪಣಾ ಕಾರ್ಯಕ್ರಮ. ಮುಂದಿನ ಈ ಮುಕ್ತಾಯ ಸಮಾರಂಭವನ್ನು ಯಶಸ್ವಿಯಾಗಿ ತಮ್ಮ ಅಧ್ಯಕ್ಷತೆಯನ್ನು ವಹಿಸಿ ಮುಕ್ತಾಯಗೊಳಿಸಿದಂತಹ ನಮ್ಮ ಕ್ಲಬ್ಬಿನ ಅಧ್ಯಕ್ಷರ.
ಈ ಸಂದರ್ಭದಲ್ಲಿ ಬೇಲೂರು ಕ್ರಿಕೆಟ್ ಕ್ಲಬ್ನ ಉಪಾಧ್ಯಕ್ಷ ಕೋಟೆ ಶ್ರೀನಿವಾಸ್, ವಿನೆಟ್ಸ್ ರೆಬೆಲೋ, ಖಜಾಂಚಿ ರುದ್ರೇಶ್, ಕ್ಯಾಪ್ಟನ್ ಸುದೀಪ್, ಲಕ್ಷ್ಮೀಕಾಂತ್, ಲೋಕೇಶ್, ಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು. Ganesh, T V forty six Malenadu news, Belur.